ಆ ಅಮ್ಮ ಹೇಳ್ಕೊಡ್ತಾ ಇರೋದು ನನಗೇನು ಅರ್ಥ ಆಗ್ತಾ ಇಲ್ಲಲ್ಲ. ನಮ್ಮ ಅಮ್ಮನ ಟೈಲರಿಂಗ್ ಕಲ್ಕ ಟೈಲರಿಂಗ್ ಕಲ್ಕ ಅಂತಾಳೆ. ಹಾಂ, ಅಯ್ಯೋ ಬ್ಯಾಗೇ ಅಲ್ಲಿ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದೀನಿ ಹೋಗು. ನಮ್ಮ ಅಮ್ಮನ ಕೈಗಿನ ಬೈಸ್ಕೊಬೇಕು. ಅಲ್ಲ, ಇವ್ನ ಮನೆ ಹೋಗಿ 3-4 ದಿವಸ ಆಯ್ತು, ಬರೋದು ಬೇಡ. ಹಾಂ, ಹ್ಞೂ, ನಮ್ಮ ಅಮ್ಮನ ಬೈತಾಳೆ, ಇನ್ನೇನು ಮಾಡೋದು ಬಿಡು. ನಾಳೆ ಓದ್ತೀನಲ್ಲ ಹೆಂಗೋ, ಅವಾಗ ಎತ್ಕೊಂಬರ್ತೀನಿ.
ಸವಿತಾ.
ಇದ್ಯಾರು ಈ ಅಪ್ಪ ನನ್ನ ಸವಿತಾ ಅಂತಾನೆ? ಯಾವೂರಪ್ಪ, ಯಾವೂರು ನಿಮ್ದು?
ನಿಮ್ಮೂರೇ ನಿಮ್ಮೂರೇ, ನಾವು ನಿಮ್ಮೂರೇ.
ಹಾಂ, ನೀನು ನಮ್ಮೂರ? ಅದ್ಯಾರೋ ನಂಗೆ ತಿಳಿದೆ, ಇದೇ ಫಸ್ಟ್ ನೋಡ್ತಾ ಇರೋದು ನಾನು ನಿನ್ನ.
ಅಮ್ಮನು ನಿಮ್ಮ ಯಜಮಾನ ಹಾಳು ಮಾಡು ಅಂತ ನನಗೆ ಹೇಳ್ತಿದ್ದು.
ಅಯ್ಯ, ನಿನ್ನ ಅಕ್ಕಷ್ಟು ಬೆಂಕಿಕ್ಕ ಲೆಕ್ಕಿತ್ತೋದನೆ. ಏನ ಏನ ಏನು ಹೇಳ, ಏನು ಕಿಲಿಕ್ ಬಂದಿರೋದ? ನನ್ನ ಹತ್ರ ಏನು ಮಾತು ನಿಂದು? ನಡಿಯ ಇಲ್ಲಿಂದ, ನಡಿ ಇಲ್ಲಿಂದ.
ಸವಿತಾ ಹೋಗ್ಬೇಡ, ನಿಂತ್ಕೋ.
ನೋಡ, ಅಲ್ಲಿ ಹುಂಚ ಬರ್ಲದ ತೀಡಿದ್ದೀನಂದ್ರೆ ಹೆಂಗಿರ್ಬೇಕು ನಿಂತ. ನನ್ನ ಜೀವನನ ಹಾಳು ಮಾಡಿದ್ದಂದ್ರೆ ಇಲ್ಲಿಗೆ ಬಂದವನ ಅಲಕಿಸ್ಕೊಂಡು ಮಾತಾಡಕ್ ನನ್ನ ಹತ್ರ.
ಸವಿತಾ ನೋಡು, ಆಲೋಚನೆ ಮಾಡು, ನಾನು ನಿಂಗೆ ಭಾಳ ಕೊಡ್ತೀನಿ. ನಿಮ್ಮ ಅಮ್ಮನ ಹೇಳಿದ್ಲು ಮನೆ ಹಳ್ಳಿನಾಗೆ ಇರಬೇಕು ನನ್ನ ಹಳ್ಳಿನೂ ಅಂತ. ನಾನು ಇರ್ತೀನಿ ಆಯ್ತಾ? ನಿನ್ನೂ ಸಾಕ್ತೀನಿ, ನಿನ್ನ ಮಗನ್ನೂ ಸಾಕ್ತೀನಿ, ನಿಮ್ಮ ಅಮ್ಮನ್ನೂ ಸಾಕ್ತೀನಿ, ನಿಮ್ಮ ಅಪ್ಪನ್ನೂ ಸಾಕ್ತೀನಿ. ನಾನೇ ಮದುವೆ ಮಾಡ್ಕೊ ಸವಿತಾ, ಬಿಟ್ಟಾಕು ಆ ಶಾನ್ಭೋಗ್ರ ಕುಟುಂಬನ ಬಿಟ್ಬಿಡು. ನನ್ನ ಮಾತು ಕೇಳು.
ಲೈ, ಶಾನ್ಭೋಗ್ರ ಕುಟುಂಬದ ಬಗ್ಗೆ ಮಾತಾಡೋ ಯೋಗ್ಯತೆ ನಿನಗಿಲ್ಲ ಆಯ್ತಾ? ಅದ್ರ ವಿಷಯ ನೀನ್ ಮಾತಾಡ್ಬೇಡ ನನ್ನ ಹತ್ರ. ನಿನ್ಗ್ಯಾಕೋ ನಿನ್ಗ್ಯಾಕ?
ಗಂಡನ್ ಬಿಟ್ಟಿದ್ರು ದೂರಾಂಕಾರ ಏನು ಕಡಿಮೆನೇ ಆಗಿಲ್ಲ ನಿಂಕ.
ಏಯ್, ಜಾಸ್ತಿ ಮಾತಾಡ್ಬೇಡ ಅಂತ ಹೇಳಿಲ್ಲ? ಬೇಕಾ ಏನಾದ್ರು ಏಟಕ್ ನಿಂಕ?
ನನ್ನ ಮಾತು ಕೇಳು ಸವಿತಾ. ಸವಿತಾ ನಿಂತ್ಕೋ ಸವಿತಾ. ಸವಿತಾ ಅದೆಲ್ಲಿ ಕೋತಿಯ ಹೋಗು, ನಾನು ಹಿಂದೆನೆ ಬರ್ತೀನಿ. ಸವಿತಾ.
ಅಮ್ಮ ಅಮ್ಮ, ಯಾಕೆ ಬ್ಯಾಗಲ್ಲೇ? ಅಮ್ಮ, ಅವ್ನು ಯಾವನ್ಕೋ ಜೂಜಾಡೋನು ಅಂತ ಹೇಳ್ದಲ್ಲ ನೋಡಿ, ಇವಾಗ ಅವ್ನು ನಾನು ಹಿಂದೆ ಬಿದ್ದವನೆ. ಸುಮ್ಮನೆ ಬಿಟ್ಟ ಅಲ್ಲೆಲ್ಲ ಕೋಲಿತಾನೆ ತಗೊಂಡು ಎತ್ತಿಡಕತ್ತ ಇರಲಿಲ್ಲ. ನಾನು ನಿನ್ ಮದ್ವೆ ಆಗ್ತೀನಿ, ನಿಮ್ಮ ಮನೆ ಅಳಿನಾಗಿರ್ತೀನಿ ಅಂತ ಹೇಳ್ತಾವ್ ನೋಡು. ಎಲ್ಲ ನೀನ್ ಮಾಡಿದ ಕೆಲಸನಮ್ಮ. ನನ್ನ ಪಾಡಕ್ ನಾನು ಆರಾಮಾಗಿದ್ನಿ, ನನ್ನ ಜೀವನನೇ ಹಾಳು ಮಾಡ್ಬಿಟ್ಟೆ ನೀನು.
ಓ ಅತ್ತೆ, ಓ ನಮಸ್ಕಾರ ಅತ್ತೆ, ಹೆಂಗಿದ್ದೀರತ್ತೆ? ಅತ್ತೆ ಹೆಂಗಿದ್ಯತ್ತೆ? ಚೆನ್ನಾಗಿದ್ಯತ್ತೆ? ಆವತ್ತು ನೋಡಿದ್ದು ತಿರ್ಗಿ ಕಾಣಿಸೇ ಇಲ್ಲ.
ಯಾರೋ ನಿನ್ ಕತ್ತೆ? ಯಾರು ನಿನ್ ಕತ್ತೆ?
ನೀವೇ ನೀವೇ, ಇನ್ಯಾರು ಅತ್ತೆ?
ಏಯ್, ನಮ್ಮ ಮನೆಯೊಳಗೆ ಬರಕ್ ಯಾರೋ ಹೇಳಿದ್ ನಿಂಕ? ನಡಿ ಆಚೆ, ಆಚೆ ನಿಂತ್ಕೊಂಡು ಮಾತಾಡೋ. ನಮ್ಮ ಮನೆಯೊಳಗೆ ಬರಬೇಡ ನೀನು. ಎಷ್ಟು ಧೈರ್ಯ ಇದ್ರೆ ಮನೆಯೊಳಗೆ ಬಂದಿದ್ಯಾ?
ಅತ್ತೆ ಧೈರ್ಯ ಮಾಡ್ಕೊಂಡೆ ಮನೆಯೊಳಗೆ ಬಂದ್ಬಿಟ್ಟಿದ್ದೀನತ್ತೆ. ನೀನು ಹೇಳ್ದಲ್ಲ ಅತ್ತೆ, ನಂಗೆ ಮನೆ ಅಳಿನಾಗಿರ್ಬೇಕಪ್ಪ, ನನ್ನ ಅಳಿನೂ ಹಂಗೆ ಮಾಡು ಅಂತ. ಆ ಕೆಲಸ ಅಂತೂ ನನ್ನ ಕೈಲಾಗಿಲ್ಲ, ಅದಕ್ಕೆ ನಿಂಗೆ ಸಹಾಯ ಮಾಡು ಅಂತ ನಾನೇ ಮನೆ ಅಳಿನಾಗಿರಕ್ಕ ನಿರ್ಧಾರ ಮಾಡಿಬಿಟ್ಟಿದ್ದೀನತ್ತೆ. ಶಾನ್ ಕುಟುಂಬ ಅಷ್ಟೇ ಅಷ್ಟೇ ಅವ್ರನ್ನ ನಾನೇ ಈ ಮನೆ ಅಳಿನಾಗಿದ್ದು ಬಿಡ್ತೀನತ್ತೆ.
ಏಯ್, ನಾನೇನು ಹೇಳಿದ್ನೆ ನನ್ನ ಮಗಳಿಗೆ ನೀನು ಮದುವೆ ಮಾಡ್ತೀನಿ ಅಂತ? ಹಾ, ಹೇಳಿದ್ನ ನಾನು? ನಡಿ ಆಚೆ, ನಡಿ ಆಚೆ.
ಕೋಪ ಮಾಡ್ಕೊಂಬಿಡತ್ತೆ, ಕೋಪ ಮಾಡ್ಕೊಂಬಿಡ. ನಿನ್ನ ಮಗಳಿಗೆ ನಾನು ಭಾಳ ಕೊಡ್ತೀನಿ, ಅವ್ರು ಬೇಡ ಅಂತ ಬಿಟ್ಬಿಟ್ಟು ಹೋಗೋರಲ್ಲ, ನಿನ್ನ ಮಗಳಿಗೆ ನಾನು ಭಾಳ ಕೊಡ್ತೀನಿ.
ನನ್ನ ಮಗಳನ್ನ ಅವ್ರು ಬೇಡ ಅಂತ ಬಿಟ್ಬಿಟ್ಟು ಹೋಗಿದ್ರು ಹಂಗೆ ಸಾಯ್ತಾಳೆ ಹೊರತು ಇನ್ನೊಂದು ಮದುವೆ ಮಾಡಲ್ಲ, ಇನ್ನೊಂದು ಮದುವೆ ಮಾಡಲ್ಲ ನಾನು. ನೋಡ್ತೀನಮ್ಮ, ನೋಡ್ದಾ ನೀನ್ ಮಾಡಿದ ಕೆಲ್ಸಕ್ಕೆ ಇವತ್ತು ಅವ್ನ ಮನೆಗೆ ಬರೋವನಾದ್ನು. ಎದ್ದೇಳ ಮೇಲೆ, ಎದ್ದೇಳ ಮೇಲೆ, ನಮ್ಮನೆಗೇನು ಕೆಲಸ ನಿಂಕ, ಎದ್ದೇಳ.
ಅತ್ತೆ ನಮ್ಮ ಮಾವನ್ಕ ವಯಸ್ಸಾಗ್ಬಿಟ್ಟದೆ, ಏನು ತಿಳಿಯಲ್ಲ ಏನೂ ಇಲ್ಲ, ಮರುಕಾಯಿಲ್ಲ ಬೇರೆ. ಇನ್ನು ಮೇಲೆ ನಿಮ್ಮನೆ ಜವಾಬ್ದಾರಿ ಎಲ್ಲ ನಂದೆ ಆಯ್ತಾ? ಹಾಂ, ಏನು ಕೆಲಸ ಹೇಳಿದ್ರು ಮಾಡ್ತೀನತ್ತೆ.
ನೀನ್ಯಾಕೋ ನಮ್ಮನೆ ಜವಾಬ್ದಾರಿ ತಕೊಬೇಕು? ನೀನ್ ಯಾಕೆ ತಕೊಬೇಕು? ನಾವಿದ್ದೀರಿ, ನಮ್ಮನೆ ಕಷ್ಟ ಸುಖ ನಾವು ನೋಡ್ಕೊಂತೀರಿ. ನೀನ್ ಯಾವನ ದಾರಿಗೆ ಹೋಗೋ ದಾಸ ನಮ್ಮನೆಗೆ ಬಂದು ಕುತ್ಕೊಳಕ್ಕೆ? ಎದ್ದೇಳ ಮೇಲೆ, ಎದ್ದೇಳ ಫಸ್ಟ್ ಇಲ್ಲಿಂದ.
ಹಂಗೆಲ್ಲ ಬೈಬೇಡತ್ತೆ, ನಾನು ನಿನ್ನ ಅಳಿನತ್ತೆ, ಹಂಗೆಲ್ಲ ಬೈಬೇಡ.
ಯಾವ ಹೇಳಿನೋ ನೀನು? ಹಾ, ನನ್ನ ಮಗಳ ಕತ್ತಿಗೆ ತಾಳಿ ಕಟ್ಟಿದ್ಯಾ ನನ್ನ ಹೇಳಿನಾಗತ್ತೆ?
ಒಳ್ಳೆ ದಿನ ನೋಡಿ ಅದು ಒಂದು ಕೆಲಸ ಮಾಡ್ಬಿಡೋಣ ಬಿಡತ್ತೆ. ಯಾಕ ಮದುವೆ ತಾನೇ, ಜೋರಾಗಿ ಒಂದು ಚೋಟಿನಾಗೆ ಮಾಡ್ಕೊಳ್ಳೋಣ ಬಿಡತ್ತೆ ಮದುವೆ. ಏನೊಂದು 5 ಲಕ್ಷ ಖರ್ಚಾತತ್ತ, 6 ಲಕ್ಷ ಖರ್ಚಾತತ್ತ, ಜೋರಾಗಿ ಮದುವೆ ಮಾಡ್ಕೊಳ್ಳೋಣ ಬಿಡು. ಅದಕ್ಕೇನಂತೆ, ಮದುವೆ ಮಾಡ್ಕೊಂಡ್ಮೇಲೆ ನಾನು ನಿನ್ನ ಅಳಿತಾನೆ.
ನೋಡೋ ಗಂಗಾ, ಒಳ್ಳೆ ಮಾತಾಗಿ ಹೇಳ್ತಾ ಇದ್ದೀನಿ. ಏನೋ ನನ್ನ ಜೊತೆವಳು ಮಗನಲ್ಲ ಅಂತ ಮರ್ಯಾದೆ ಕೊಡ್ತಾ ಇದ್ದೀನಿ. ಎದ್ದೇಳ ಮೇಲೆ ಇಲ್ಲಿಂದ, ಇಲ್ಲಿಂದ ಎದ್ದೇಳು, ಬರಬೇಡ ನಮ್ಮನೆಕ. ನಮ್ಮನೆಗೆ ಏನ್ ಕೆಲಸ? ಏನ ಕೆಲಸ ನಿಂಕ? ನೀನ್ ಯಾವ ದಾಸೇನಾ ನನ್ನ ಮಗಳ ಮದುವೆ ಮಾಡ್ಕೊಳಕ? ಹಾ.
ಶಾನ್ ಬಗ್ರು ಶಾನ್ ಬಗ್ರು ಕುಟುಂಬನ ಮರ್ತು ಬಿಡ್ರಿ ಇನ್ನ.
ಲೇಯ್, ಚಾನ್ ಬಗ್ರ ಕುಟುಂಬದ ಸುದ್ದಿ ಮಾತಾಡೋ ಯೋಗ್ಯತೆ ನಿನ್ಗಿಲ್ಲ, ಆಯ್ತಾ? ನಮ್ಮ ಮಾವನ ಹಾಕೋ ಎಡಗಾಲ್ ಚಪ್ಪಲಿ ಧೂಳಿಗೆ ಸಮ ಇಲ್ಲ. ನೀನು ಬಾಯಿ ಮುಚ್ಕೊಂಡು ಇಲ್ಲಿಂದ ಎದ್ದೋಗ್ಬೇಕು.
ಏನು ಅಮ್ಮನ ಮಗಳು ಬಲೆ ಎಗರಾಡ್ತಾ ಇದ್ದೀರೇ? ಹಾಂ, ಬಲೆ ಎಗರಾಡ್ತಾ ಇದ್ದೀರೇ? ಮಾವು, ನಾನು ಶಾನ್ ಬಗ್ರು ಮಗಳ ಮನೆ ತಕೊಳಕ 3 ಲಕ್ಷ ಕೊಟ್ಟಿದ್ದಲ್ಲ, ಆ 3 ಲಕ್ಷ ಇಲ್ಲಿಕ್ಕೂ ನಾನು ಇಲ್ಲಿಂದ ಎದ್ದೋಗ್ತೀನಿ.
3 ಲಕ್ಷ ಅಲ್ಲ, 3 ಪೈಸೆ ಇಲ್ಲ. ಇಲ್ಲಿಂದ ಎದ್ದೋಗ್ಬೇಕು ಫಸ್ಟ್ ನೀನು. ಬರ್ಕೊಡ್ತೀನಿ ಒಂದ್ಸತಿ ನಮ್ಮನೆಕ.
ಮಾವು, 3 ಲಕ್ಷ ದುಡ್ಡು ಕೊಡ್ತೀಯಾ ಇಲ್ಲ ನಿನ್ನ ಮಗಳನ್ನ ಕೊಟ್ಟು ನನಗೆ ಮದುವೆ ಮಾಡ್ತೀಯಾ ಹೇಳು, ಯಾವ್ದು ಮಾಡ್ತೀಯಾ?
ದುಡ್ಡು ಕೊಡಲ್ಲ, ನನ್ನ ಮಗಳನ್ನ ಕೊಟ್ಟು ನಿಂಗೆ ಮದುವೆನೂ ಮಾಡಲ್ಲ.
ಹಂಗಾದ್ರೆ ನಾನು ಈ ಜಾಗ ಬಿಟ್ಟು ಕದ್ಲಲ್ಲ.
ನೋಡ, ಸುಮ್ಮನೆ ಹೆಣ್ಮಕ್ಳಿರೋ ಮನೆಗೆ ಬಂದು ಹಿಂಗೆ ಗಲಾಟೆ ಮಾಡೋದು ಚೆನ್ನಾಗಿರಲ್ಲ, ಆಯ್ತಾ? ಎದ್ದೇಳ ಮೇಲೆ ಇಲ್ಲಿಂದ, ಬರಬೇಡ ನೀನ್ ನಮ್ಮ ಮನೆಕ.
ಇವಾಗ ನಾನು ಹೇಳ್ತಾ ಇದ್ದೀನಲ್ಲಮ್ಮ, ನಿನ್ನ ಮನೆ ಹಳಿನಾಗಿ ಇಲ್ಲೇ ಬಿದ್ದಿರ್ತೀನಿ ಅಂತ. ನಿನ್ ಕಾಲಾಗಿ ತೋರಿಸಿದ್ದು ತಲೆ ಮೇಲೆ ಇಟ್ಕೊಂಡು ಕೆಲಸ ಮಾಡ್ತೀನಿ. ನಿಂಗೇನು ಮನೆ ಹಳಿನ ಬೇಕಾಗಿರುತ್ತಾನೆ? ಹಾಂ, ಶಾನ್ ಬಗ್ರ ಮಗನ ಆಗಲ್ಲ ಅನ್ನಲ್ಲ, ನಾನು ಇರ್ತೀನಿ ಮನೆ ಹಳಿನಾಗಿ, ಒಪ್ಕಮ್ಮ. ನಿನ್ನ ಮಗಳನ್ನ ನಿನ್ನ ಎಲ್ಲರನ್ನೂ ಚೆನ್ನಾಗಿ ನೋಡ್ಕೊಂತೀನಿ.
ಲೇ, ಎದ್ದೇಳ ಮೇಲಕ್ಕೆ, ಎದ್ದೇಳ ನೀನು. ಬಾಯಿಗೆ ಬಂದಾಗೆಲ್ಲ ಮಾತಾಡ್ಬೇಡ, ಅಕ್ಕಪಕ್ಕದವ್ರು ಏನು ಅನ್ಕೊಳಲ್ಲ. ಎದ್ದೇಳ. ಅಪ್ಪ ಅಪ್ಪ, ಆಗ ಅಲ್ಲಿ ಮುಚ್ಚೈತಲ್ಲ, ಅದನ್ನ ಎತ್ಕೊಂಬಪ್ಪ ಇಲ್ಲೇ. ಬೈಲಿ, ಇವ್ನು ಯಾವನ ಬಂದು ಬಲೆ ಗಲಾಟೆ ಮಾಡ್ತಾವನೆ. ಕೂಗೆ ನಿಮ್ಮ ಅಪ್ಪನ ಎಬ್ಬರ್ಸು, ಎಬ್ಬರ್ಸು. ಅಲ್ಲಿ ಮುಚ್ಚೆತ್ ಕೊಡು ಕೈಕ, ಕತ್ತರಿಸ್ಬಿಡ್ಲಿ.
ಮಾವು ಕಾಂತಮ್ಮ ನೋಡು, ನನ್ನ ಎದುರಾಕಂಡ್ರೆ ನೀವು ಬದುಕೋದು ಕಷ್ಟ ಆಗ್ತೈತೆ.
ಲೇ, ಓದ್ತಾ ಇರ್ಬೇಕು, ಓದ್ತಾ ಇರ್ಬೇಕು. ಇಲ್ಲಿ ಮಾತಾಡ್ಕೊತು ನನ್ನ ಗಂಡು ಮುಚ್ಚತ್ಕೊಂಡು ಈಚೆಗೆ ಬರೋಷ್ಟಲ್ಲೇ ಓದ್ತಾ ಇರ್ಬೇಕು ನೀನು.
ನಿಮ್ಮ ಮಾನ ಮರ್ಯಾದೆ ಎಲ್ಲ ತೆಗಿತೀನಿ, ನೋಡ್ತಾ ಇರಮ್ಮ, ನೋಡ್ತಾ ಇರೋ. ಆ ಊರಾಗೂ ಮಾನ ಮರ್ಯಾದೆ ಇಟ್ಕೊಡ್ದು, ಈ ಊರಾಗೂ ಮಾನ ಮರ್ಯಾದೆ ಇಟ್ಕೊಡ್ದು, ಹಂಗೆ ಮಾಡ್ತೀನಿ.
ಲೇ, ನಿನ್ ಕೈಲಿ ಏನಾಗ್ತೈತೆ ಮಾಡ್ಕೋಗ, ಹೋಗ ನೀನು.
ಏನು ಮಾಡ್ಬೇಕಂತ ತಿಳಿದೋ ಮಾಡ್ತೀನಿ ಇರು.
ನಿನ್ ಗೊಡ್ಡು ಬೆದರಿಕೆಲ್ಲ ಎದುರೋರಲ್ಲ ನಾವು, ಹೋಗಲೇ. ಎಂತ ಕೆಲಸ ಮಾಡ್ದಮ್ಮ ನೀನು? ಹಾ, ಅಯ್ಯೋ, ಇವ್ನು ಇಂಥ ಕಚ್ಚಡ ಅಂತ ನನ್ಗೇನೇ ತಿಳಿದು, ನನ್ಗೇನ್ ತಿಳಿದ್ ಹೇಳುವ? ಏನೋ ದಾರ್ಯಾಗ ಹೋಗೋ ಮಾರಮ್ಮ ಮನೆಗಂಟ ಬಂದು ಹೋಗಮ್ಮ ಅನ್ನಂಗಾಯ್ತು ನಮ್ಮ ಕತೆ. ಏನೋ ಮಾಡಕ್ ಹೋಗಿ ಏನೇನೋ ಮಾಡ್ಬಿಟ್ಟೆ ಅಲ್ಲಮ್ಮ. ನೀವು ನೀನು ಆ ಊರಾಗ ಹೋಗಿ ಏನೇನು ಹೇಳ್ತಾನೋ ಏನ್ ಕತೆನೋ. ಥೂ, ಯಾಕೋ ಬಲೆ ಬೇಜಾರಮ್ಮ. ನೀನ್ ಮಾಡಿರೋ ಕೆಲಸ ನಿನ್ಗೆ ಬೇಜಾರಾ? ಹಾ, ಏನ್ ಮಾತಾಡ್ತಾ ಇದೀಯಮ್ಮ? ಸರಿ ನಡಿ, ನಿಮ್ಮ ಅಪ್ಪನಿಂದ ಬಂದಿಲ್ಲ, ಅಡ್ಗೆ ಮಾಡೋಣ. ಇದಾಕೋ ತಲೆ ಮೇಲೆ ಏನೋ ಬಿದ್ದಂಗೆ ಹಿಂಗ್ ಕೂತಿದ್ಯಾ?
ಓ, ಯಾರನ್ನ ಕಾಸು ಕೇಳ್ದೇನಮ್ಮ? ತಾಳ್ದಾಗ ಬೆಳಿಗ್ಗೆ ಕಾಸು ಬೇಡನಮ್ಮ, ಯಾರನ್ನ ಕೇಳೋದು ನಾನು?
ಏನೇ ಯಾರನ್ನ ಕೇಳೋದು? ಏನೇ ಯಾರನ್ನ ಕೇಳೋದು? ಅಲ್ಲ, 1 ಲಕ್ಷ ರೂಪಾಯಿ ಅವ್ರು ತೀಸ್ಕೊಂಬಂದ್ಲಲ್ಲ, ಅವನೇನೋ ಬಾಧ ಬಿದ್ದು ಒಂದು ವ್ಯವಸ್ಥೆ ಮಾಡ್ಕೊಳಲ್ಲ. ಇವಳಿಗೆ ಏನ ಬೇಡ ಕೊಡ್ಬೇಕು ಅಂತ 3 ದಿವಸದಿಂದ ಕೇಳ್ತಾ ಇದ್ದೀನಿ, ಕೊಡೆ ಅದು ಆಟಕ್ಕೆ ಬೆಳಿಕಕ್ಕಂತ. ಅವಳ ಗಾನ ಈಚೆಗೆ ತೆಗ್ದ್ರೆ ಸರಿ.
ಯಾವಳ ಕೊಡೆ ಕಾಸನ್ನ, ಕಾಸು ಕೊಡು, ಕೊಡ್ತಾನೆ ಕೊಡು ಅವನು ವಾಪಸ್ಸು. ಇವಾಗ ಯಾರನ್ನ ಕೇಳೋ ತೋಟದಾಗ ಬೆಳಿತಕ್ಕ ಏನಾರ 1 ರೂಪಾಯಿ ಕಣ್ಣಿಗೆ ಕಾಣಿಸ್ಬಿಟ್ರೆ ಅದನ್ನ ಗುಡಿಸಿ ಗುಂಡಾಂತರ ಮಾಡೋರ್ಕು ಅಮ್ಮನ್ಕ ಮಗನ್ಕ ನಿದ್ದೆನೇ ಬರಲ್ಲ. ಏನೋ ಇರ್ಲಿ ಅಂತ ನಾನು ಇಕ್ಕಂಡ್ರೆ ಏನ್ ಸಾಯ್ತೀರ ಹಗಲು ರಾತ್ರಿ ಇಬ್ರು. ಏಯ್, ತೋಟದಾಗ ಬೆಳಕ್ಬೇಕು, ಕಾಸು ಕೊಡು. ನಿನ್ ಕಾಸು ನಿನ್ ಮಕ್ಕಳ ಮೇಲೆ ಬಿಸಾಕ್ತಾನೆ. ಇದೇ ನೋಡು ದುರಂಕಾರ ಮಾತ್ರ ಬೇಡ ಅನ್ನೋದು ನಾನು. ಯಾವ್ದು ದುರಂಕಾರ? ಯಾವ ದುರಂಕಾರ ಹೇಳು? ಹಾ, ಅಲ್ಲ ಬೆಳಕ ಕಾಸಿಲ್ಲ ಅಂತ ಅವ್ನು ಕೂತಿರೋದು ನೋಡಿ ಹೆಂಗ್ ಕೂತವನೆ. ಎರಡು ತದಕ್ಬಿಟ್ಟು ಇಸ್ಕೊಂತೀರಾ? ಏನು ತದಕ್ಬಿಟ್ಟು ತದಕ್ಬಿಟ್ಟು ಇಸ್ಕೊಂತಾನೆ? ಮುಟ್ಲೆ ಮುಟ್ಲೆ ನನ್ನ, ಆಮೇಲೆ ಹೇಳ್ತೀನಿ. ಏ ನನ ಮಾಡ್ಕೊಂಡ್ರೆ ನಾಳೆ ಬಿಟ್ಕೊಂಡು ಹೋಗ್ರಿ.
ಏ ಸರೋಜಿ, ಕೊಡ್ತೀನಿ ಕೊಡು ಸರೋಜಿ, ಕಾಸು ಕೊಡ್ತೀನಿ ಕೊಡು. ತೋಟದಾಗ ಬೆಳಕಕ್ಕೆ ಇವಾಗ ಯಾರನ್ನ ಕೇಳಿ ನಾನು? ಹಾಂ, ಯಾರನ್ನ ಕೇಳಿ ಹೇಳು? ಕಾಸು ಅದೆಲ್ಲ ಕೊಡು. ತೋಟದಾಗ ಬೆಳಕ್ಬಿಟ್ಟು ಆಮೇಲೆ ನಿನ್ನ ಕಾಸು ನಿಂಗೆ ವಾಪಸ್ ಕೊಡ್ತೀನಿ.
ಹಿಂಗೆ ಒಳ್ಳೆ ಮಾತಾ ಕೇಳ್ಬೇಕು. ಏನ್ ನಿಮ್ಮ ಅಮ್ಮನ್ ಮಾತಾಡೋ ಮಾತುಗಳು? ಏನ್ ಮಾತಾಡೋ ಮಾತುಗಳು? ಮಕ್ಕಳ ಮೇಲೆ ಬಿಸಾಕ್ತೀನಿ ಹಂಗೆ ಮಾತಾಡ್ತಾಳೆ ನೋಡ. ಏನ್ ಯಮನ ಒಬ್ಳೆ ದುಡ್ಡು ಬರ್ತಿರೋ ಹಂಗೆ? ನಾನು 3 ದಿವಸದಿಂದ ಒಳ್ಳೆ ಮಾತಾ ಕೇಳ್ತಾ ಇಲ್ಲ ನಿನ್ನ, ಒಳ್ಳೆ ಮಾತಾಗಿ ಕೇಳ್ತಾ ಇದ್ದೀನಿ ತಾನೇ?
ಸೊಪ್ಪೇನ ಹಾಕೊಂಡು ಕೊಡೆ. ಸೊಪ್ಪು, ಕೊತ್ತಂಬರಿ ಸೊಪ್ಪು, ಇಲ್ಲ ಬೆಂಡೆಕಾಯಿ, ಬದನೆಕಾಯಿ ಅವೆಲ್ಲ ಹಾಕೋಣ ಕೊಡು. ಒಂದ್ರಾಗಲ್ದಿರ ಒಂದ್ರಾಗ ದುಡ್ಡು ಬರ್ತೈತೆ.
15,000 ಕೊಡ್ತೀನಿ ಅಷ್ಟೇ. 15,000ಕ್ಕ 5,000 ಬಡ್ಡಿ ಹಾಕಿ 20,000 ಕೊಡ್ಬೇಕು. ಒಬ್ಬೊಬ್ಬೊಬ್ಬ, ಏನು ಬಡ್ಡಿ ವ್ಯವಹಾರ ಮನೆ ಹತ್ರ ನಡ್ಸಕ್ ಕಲ್ತಿದ್ಯೇನೋ? ನೋಡ್ತೇನಾ ನೀನೇನ್ರು ಯಾವ ಮಟ್ಟಕ್ಕೆ ನಿಂತವಳೆ ಅಂತ? 15,000 ಕೊಡ್ತಾಳಂತೆ, 15,000ಕ್ಕೆ 5,000 ಬಡ್ಡಿ ಹಾಕಿ 20,000 ಕೊಡ್ಬೇಕಂತೆ. ನೋಡ್ತೇನೆ, ಕೇಳಿಸ್ಕೊಂಡೇನಾ? ಕೇಳಿಸ್ಕೊಂತಾರೋ ಬಿಡ್ತಾರೋ ಅದೆಲ್ಲ ನನ್ನ ಕತೆ ಬೇಡ. ನೀವು ಕೊಡ್ತೀರೋ ಕೊಡಲ್ಲ ಅಷ್ಟೇ ಹೇಳ್ರಿ, ಇಲ್ಲಾಂದ್ರೆ ನಾನು ಬೇರೆ ಯಾರ ಕಡೆ ಬಡ್ಡಿ ಕೊಡ್ತೀನಿ. ಅಯ್ಯ ನೀನಪ್ಪ ಆಯ್ಕ ಮಣ್ಣಾಕ ಏನ ಬರಬಾರ್ದು ಬಂದು ಚಾಪೆ ಸುತ್ಕೊಂಡು ಹೋಗ. ಏನೇ ಏನು ಈ ಪಾಟಿಗೆ ಬಿದ್ದು ಸಾಯ್ತಾ ಇದೆಯಾ? ಅಲ್ಲೇ ಕಟ್ಕೊಂಡಿರೋ ಗಂಡಕ್ಕೆ ನೀನು ದುಡ್ಡು ಕೊಡಲ್ಲ ಅಂತೀಯಲ್ಲ, ದುಡ್ಡು ಕೊಟ್ರೆ ಬಡ್ಡಿ ಕೊಡು ಅಂತ ಕೇಳ್ತಾ ಇದೆಯಲ್ಲ, ನೀನೇನ್ ಸಂಸಾರಿ ಹೆಂಗ್ಸನೆ? ಸಂಸಾರಿ ಹೆಂಗ್ಸ ನೀನು? ಯಾಕ ಬಂದ್ಬಿಡು, ಜೂಜಾಡೋದ್ರಾಗ ರುಚಿ ಪಡ್ಕೊಂಡವನೆ. ನಾನು ಕೊಡೋ ದುಡ್ಡೆಲ್ಲ ಎತ್ಕೊಂಡೋಗಿ ಜೂಜಾಡ್ಬಿಟ್ಟು ಬಂದ್ಬಿಡ್ಲಿ, ನಾನು ಮುಳ್ಳು ಮೆಕ್ತೀನಿ. ನೋಡಿಲ್ಲ ಅಂತ ಉದ್ಯೋಗ ನೋಡ. 15,000 ಕೊಡ್ತೀನಿ, 15,000ಕ್ಕೆ 5,000 ಹಾಕಿ 20,000 ಕೊಡ್ತೀನಿ ನನಗಿದ್ರೆ ಕೊಡ್ತೀನಿ, ಇಲ್ಲಾಂದ್ರೆ ಕೊಡಲ್ಲ.
ಹ್ಞೂ ಸರಿ, ಕೊಡ್ತೀನಿ ಕೊಡೆ, ಕೊಡು, ಕೊಡ್ತೀನಿ.
ಕೊಟ್ಟಿದ್ದ ದುಡ್ಡನ್ನ ಎತ್ಕೊಂಡೋಗಿ ಬೆಳೆ ಇಕ್ತೀಯೋ ಇಲ್ಲ ಎತ್ಕೊಂಡೋಗಿ ಜೂಜಾಡ್ತೀಯೋ? ಯಾವಾಗ ತಿಳಿದು ಯಾವಾಗ ತಿಳಿದು ಹೇಳು. ಜಾಸ್ತಿ ಮಾತಾಡ್ಬೇಡ. 5,000 ಸೇರಿಸಿ ಕೊಡ್ತೀನಿ ಅಂತ ಹೇಳ್ತಾವನಲ್ಲ, ಎತ್ಕೊಂಬಾಗಿಲ್ಲ. ಮಾವು ನೋಡ್ಕೊಂಡು ಮಾತಾಡ. ಏನ್ ಹಂಗ್ ಮಾತಾಡ್ತಾ ಇದ್ಯಾ? ಏನ್ ಹಂಗ್ ಮಾತಾಡ್ತಾ ಇದೆಯಲ್ಲ? ಇಕ್ಕೊಂಡಿರೋ 1 ಲಕ್ಷ ದುಡ್ಡುಕ ಕೋಟಿಗೆ ಇಕ್ಕೊಂಡಿರೋ ಹಂಗ ಆಡ್ತಾ ಇದೆಯಲ್ಲ ನೀನು. ಎಂತ ಸೂಪನಾತಿ ಚೂರುಪ್ನಕ್ಕಿ ನೀನು? ಆ
ಸರೋಜಿ, ಎತ್ಕೊಂಬೋಗು, ಹೋಗು, ಕಾಸು ಎತ್ಕೊಂಬೋಗು.
ನಾನೆಲ್ಲೂ ನೋಡಿಲ್ಲಪ್ಪ, ನಾನೆಲ್ಲೂ ನೋಡಿಲ್ಲ. ನೋಡಿಲ್ಲಲ್ಲ, ಇವಾಗ ನೋಡು.
ಮುಂದುವರಿಯುವುದು.